ನಮಸ್ಕಾರ ಎಲ್ಲರಿಗೂ, ಕಥಾಲೋಕಕ್ಕೆ ಸ್ವಾಗತ. ಮುತ್ತಿನ ಹಾರ ಭಾಗ ಐದು. ಮರುದಿನ ಪ್ರಾರ್ಥನಾ ಎಂದಿನಂತೆ ಆಫೀಸಿಗೆ ಬಂದಳು. ಮುಖದಲ್ಲಿ ಗೆಲುವಿಲ್ಲದ್ದನ್ನು ಕಂಡು ರಾಗಿಣಿಗೆ ಪ್ರಸಾದ್ ಅವಳ ಪ್ರೀತಿಯನ್ನು ತಿರಸ್ಕರಿಸಿದ್ದಾರೆ ಎಂದೆನಿಸಿತು. ಆದರೆ ಕೇಳಿದರೆ ಮತ್ತೆ ಅವಳಿಗೆ ಬೇಜಾರಾಗುತ್ತದೆ, ಅವಳಾಗೇ ಹೇಳಲಿ ಎಂದು ಸುಮ್ಮನಿದ್ದಳು. ಪ್ರಾರ್ಥನಾ ಇಡೀ ದಿನ ಏನೂ ಮಾತನಾಡಲಿಲ್ಲ. ತಡೆಯಲಾಗದೆ ಸಂಜೆ ರಾಗಿಣಿ ಕೇಳಿಯೇ ಬಿಟ್ಟಳು. ಪ್ರಾರ್ಥನಾ ನಡೆದ ವಿಷಯವನ್ನೆಲ್ಲ ಹೇಳಿ, ನಾನು ಈ ವಿಚಾರನ ತಲೆಯಿಂದ ತೆಗೆದುಹಾಕಿದ್ದೀನಿ, ಪ್ರಸಾದ್ಗೆ ಇಂಥ ವಿಷಯದಲ್ಲಿ ಯಾವುದೇ ಆಸಕ್ತಿ ಇಲ್ಲ, ಇಷ್ಟು ಗೊತ್ತಾದ ಮೇಲೂ ಮುಂದುವರಿಯೋದು ಸರಿಯಲ್ಲ ರಾಗಿಣಿ ಎಂದಳು. ರಾಗಿಣಿ, ಅಲ್ಲ, ನೀನೊಮ್ಮೆ ಅವರಿಗೆ ಏನಾಗಿತ್ತಂತ ಕೇಳೋದು ಒಳ್ಳೇದಲ್ವಾ? ಅವ್ರ ಜೀವನದಲ್ಲಿ ಏನಾದರೂ ಘಟನೆ ನಡೆದಿದ್ದು ಅದರಿಂದಾನೇ ಅವರಿಗೆ ಈ ಪ್ರೀತಿ ಪ್ರೇಮದ ಮೇಲೆ ವಿಶ್ವಾಸ ಇಲ್ವೇನೋ, ಒಮ್ಮೆ ಕೇಳು ಎಂದಳು. ಪ್ರಾರ್ಥನಾಗೆ ಮೊದಲೇ ಮನಸ್ಸು ಸರಿ ಇರಲಿಲ್ಲ. ರಾಗಿಣಿಯ ಮಾತುಗಳನ್ನು ಕೇಳಿ, ಮೊನ್ನೆ ನೀನೇ ನನಗೆ ಈ ಕೆಟ್ಟ ಐಡಿಯಾ ಕೊಟ್ಟೆ, ಈಗ ಮತ್ತೊಂದೇನೋ ಹೇಳ್ತಾ ಇದೀಯ, ಈಗ ಆಗಿದ್ದೇ ಸಾಕು, ಇನ್ನೇನೂ ನೋಡ್ಬೇಕಂತ ಇಲ್ಲ, ಪ್ಲೀಸ್ ನೀನು ಸುಮ್ಮನೆ ಇರು ಎಂದು ಕಿರುಚಿದಳು. ರಾಗಿಣಿ ಸುಮ್ಮನೆ ಅಲ್ಲಿಂದ ಹೊರಟು ಹೋದಳು. ಆಗ ಇವಳಿಗೆ ತಾನೇನು ಹೇಳಿದೆ ಎಂದು ಅರಿವಾದರೂ ಪ್ರಯೋಜನವಿರಲಿಲ್ಲ. ಅವಳಿಗೆ ನಾಳೆ ತಿಳಿಸಿ ಹೇಳಿದರಾಯಿತೆಂದು ಆಫೀಸಿಂದ ಹೊರಡಲು ರೆಡಿಯಾದಳು. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ಪ್ರಸಾದ್, ಪ್ರಾರ್ಥನಾ, ಈ ವೀಕೆಂಡ್ ಬ್ಯುಸಿ ಇದೆಯಾ ಎಂದು ಕೇಳಿದ. ಪ್ರಾರ್ಥನಾ ಮುಖದಲ್ಲಿ ಒಂದು ಸಣ್ಣ ನಗುವನ್ನು ತಂದುಕೊಂಡು, ಇಲ್ಲ ಪ್ರಸಾದ್, ಯಾಕೆ, ಏನಾದರೂ ಅರ್ಜೆಂಟ್ ಮೀಟಿಂಗ್ ಇತ್ತಾ? ಇದ್ರೆ ಹೇಳಿ, ತೊಂದರೆ ಏನಿಲ್ಲ ಎಂದಳು. ನೋ ನೋ, ಆಫೀಸ್ ಕೆಲಸ ಏನಿಲ್ಲ, ಅಮ್ಮ ತುಂಬ ದಿನದಿಂದ ಹೇಳ್ತಿದ್ರು ನಿನ್ನ ಕೆಲಸದ ಬಗ್ಗೆ ಮನೇಲಿ ಹೇಳ್ದಾಗಿಂದ ಒಂದಿನ ಕರ್ಕೊಂಡು ಬಾ ಮನೆಗೆ ಅಂತ, ಅದಕ್ಕೆ ಕೇಳಿದೆ. ಅಂದರೆ ಈ ವಾರ ಮಧ್ಯಾಹ್ನ ಊಟ ನಮ್ಮನೇಲಿ, will be waiting for you ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಹೊರಟು ಹೋದ. ಪ್ರಸಾದ್ ಯಾವಾಗಲೂ ಹೀಗೆ ಎಲ್ಲನೂ ಕೆಲಸದ ಥರನೇ ನೇರವಾಗಿ ಹೇಳಿ ಹೋಗ್ಬಿಡ್ತಾರೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು ಪ್ರಾರ್ಥನಾ. ಮರುದಿನ ಆಫೀಸಿಗೆ ಬಂದವಳೆ ರಾಗಿಣಿಯ ಹತ್ತಿರ ಹೋಗಿ ಕಿವಿ ಹಿಡಿದುಕೊಂಡು, ಸಾರಿ ರಾಗಿಣಿ, ನಿನ್ನೆ ನಿಜವಾಗ್ಲೂ ನನ್ನ ಮನಸ್ಸು ಸರಿ ಇರಲಿಲ್ಲ, ಅದಕ್ಕೆ ಆ ಥರ ಬಿಹೇವ್ ಮಾಡಿದೆ, I am really sorry, please ಕ್ಷಮಿಸು ಎಂದಳು. ರಾಗಿಣಿ ಸ್ವಲ್ಪ ಹೊತ್ತು ಬೇಕೆಂದೇ ಅವಳನ್ನು ಕಾಡಿಸಿ, ಲೇ ಹುಚ್ಚಿ, ನಂಗಷ್ಟು ಗೊತ್ತಾಗಲ್ವಾ, ಇಷ್ಟು ದಿನ ಆಯಿತು ನಿನ್ನ ಜೊತೆ ಇದ್ದು, ನಂಗೆ ಅರ್ಥ ಆಯಿತು, ಮತ್ತೆ ತಪ್ಪು ನಂದೇ, ಆ ಟೈಮಲ್ಲಿ ಮತ್ತೆ ನಾನು ಆ ವಿಷಯನ ಹೇಳಬಾರ್ದಿತ್ತು ಎಂದು ಮಾತು ಮುಂದುವರಿಸಿ, ನೀನು ಪ್ರಸಾದ್ ಸರ್ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿಲ್ಲ ಅನ್ನೋ ಬೇಜಾರಷ್ಟೆ, ಅದಕ್ಕೆ ಏನೂ ಹೇಳದೆ ಅಲ್ಲಿಂದ ಹೊರಟು ಹೋದೆ ಎಂದು ಮುಗುಳ್ನಕ್ಕಿದ್ದಳು. ಬಿಡು ರಾಗಿಣಿ, ಹೇಳಬೇಕನ್ಸಿದ್ರೆ ಅವರೇ ಹೇಳ್ತಾರೆ, ಮತ್ತೆ ಕೆದ್ಕೋಕೆ ಹೋಗಲ್ಲ, now I am happy, ನಡಿ ನಾವಿಬ್ಬರು ಒಂದು ಕಾಫಿ ಕುಡಿದು ಬರೋಣ ಎಂದು ಇಬ್ಬರು ಗೆಳತಿಯರು ಹೊರಟರು. ಪ್ರಸಾದ್ ಮನೆಗೆ ಬರಲು ಹೇಳಿದ್ದನ್ನು ಅವಳಿಗೆ ಪ್ರಾರ್ಥನಾ ಹೇಳಲೇ ಇಲ್ಲ. ಮತ್ತೆ ರಾಗಿಣಿ ಇನ್ನೊಂದೇನಾದರೂ ಹೇಳಿ ತನ್ನ ಮನಸ್ಸು ಬದಲಾದರೆ ಅಷ್ಟಕ್ಕೂ ಇದೇನೂ ದೊಡ್ಡ ವಿಷಯ ಅಲ್ಲ, ಅವರ ಅಮ್ಮ ಬರಲು ಹೇಳಿದ್ದು ಅಷ್ಟೇ ಅಲ್ಲವೇ ಎಂದು ಈ ವಿಷಯವನ್ನು ಮುಚ್ಚಿಟ್ಟಳು.
ಭಾನುವಾರ ಸರಿಯಾಗಿ ಊಟದ ಸಮಯಕ್ಕೆ ಪ್ರಾರ್ಥನಾ ಪ್ರಸಾದ್ ಮನೆಗೆ ಬಂದಿದ್ದಳು. ಪ್ರಸಾದ್ ಅಮ್ಮ ಸವಿತಾ ಅತ್ಯಂತ ಖುಷಿಯಿಂದ ಅವಳನ್ನು ಬರಮಾಡಿಕೊಂಡು ಮಾತನಾಡಿಸಿದರು. ಅವಳಿಗೆ ಏನೋ ಕಸಿವಿಸಿ, ಮೊದಲಿನ ತರಹ ಪ್ರಸಾದ್ ಜೊತೆ ಇರಲು ಆಗುತ್ತಿರಲಿಲ್ಲ. ಹೇಗೋ ಅದು ಇದು ಮಾತನಾಡುತ್ತಾ ಊಟ ಮುಗಿಸಿದರು. ಊಟದ ನಂತರ ಪ್ರಸಾದ್ ಯಾವುದೋ ಫೋನ್ ಬಂತು ಎಂದು ಹೊರಗಡೆ ಹೋದ. ಇತ್ತ ಪ್ರಾರ್ಥನಾ ಸವಿತಾಗೆ, ಅಮ್ಮ ಏನಾದರೂ ಹೆಲ್ಪ್ ಬೇಕಾ ಎನ್ನುತ್ತಾ ಅಡುಗೆ ಮನೆಗೆ ಬಂದಳು. ಇಲ್ಲಮ್ಮ, ಇಷ್ಟೇ ಪಾತ್ರೆ ತೊಳೆಯೋದೊಂದೇ ಬಾಕಿ ಇದೆ, ಸ್ವಲ್ಪನೇ ಇರೋದು, ನೀನು ಹೋಗಿ ರೆಸ್ಟ್ ಮಾಡು, ನಾನು ಇದಿಷ್ಟು ಕೆಲಸ ಮುಗಿಸಿ ಬರ್ತೀನಿ ಎಂದರು ಸವಿತಾ. ಸವಿತಾ ಪಾತ್ರೆ ತೊಳೆಯಲು ಶುರು ಮಾಡಿದರು. ಪ್ರಾರ್ಥನಾ ಅಲ್ಲೇ ಇರುತ್ತೀನಿ ಎಂದು ಅವರ ಪಕ್ಕದಲ್ಲೇ ಮಾತನಾಡುತ್ತಾ ನಿಂತಳು. ಸವಿತಾ ಅವಳ ಮನೆಯವರ ಬಗ್ಗೆ ಎಲ್ಲ ಕೇಳಿದರು. ಹೀಗೆ ಮಾತನಾಡುತ್ತಾ, ಪ್ರಾರ್ಥನಾ, ನಿಂಗೊತ್ತಾ, ನಮ್ಮ ಪ್ರಸಾದು ತುಂಬ ವರ್ಷ ಆದಮೇಲೆ ಈಗ ಖುಷಿ ಖುಷಿಯಿಂದ ಇರೋದನ್ನು ನೋಡ್ತಿದ್ದೀನಿ. ನಿನ್ನ ಬಗ್ಗೆ ತುಂಬಾ ಹೇಳಿದ್ದಾನೆ. ಕಡಿಮೆ ಟೈಮಲ್ಲೇ ನೀನು ಚೆನ್ನಾಗಿ ಕೆಲಸ ಕಲ್ತಿದೀಯಾ, ಪ್ರಮೋಷನ್ ಕೂಡ ಸಿಕ್ಕಿದೆ ನಿಂಗೆ ಅಂತ. ಇವತ್ತು ಅವನೇ ನಿನ್ನನ್ನು ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಅಂದ. ಇತ್ತೀಚೆಗೆ ಅವನು ಯಾರನ್ನೂ ಇಷ್ಟು ಹಚ್ಕೊಂಡಿರಲಿಲ್ಲ, ಖುಷಿಯಾಯಿತು ನೀನು ಬಂದಿದ್ದು ಎಂದಿದ್ದರು ಸವಿತಾ. ಅಂದರೆ ಪ್ರಸಾದ್ಗೆ ನಾನು ಮನೆಗೆ ಬರಬೇಕಂತ ಇತ್ತು, ಅಮ್ಮ ಕರ್ಕೊಂಡು ಬರೋಕೆ ಹೇಳಿದ್ರು ಅಂತ ಸುಳ್ಳು ಹೇಳಿದ್ರಾ? ಅವ್ರ ಮನಸ್ಸಲ್ಲಿ ಏನಿದೆಯೋ ಹೇಳೋಕೇನು ಇವರಿಗೆ, ಅವರೂ ಹೇಳಲ್ಲ, ನನಗೂ ಹೇಳೋಕೆ ಬಿಡ್ತಾ ಇಲ್ಲ ಎಂದು ಅಂದುಕೊಂಡಳು ಪ್ರಾರ್ಥನಾ. ಹಾಗೇನಿಲ್ಲಮ್ಮ, ಎಲ್ಲ ಪ್ರಸಾದ್ ಸರ್ ಗೈಡೆನ್ಸ್ ಅಷ್ಟೇ. ಆಫೀಸಲ್ಲಿ ಎಲ್ರಿಗೂ ಅವರಂದರೆ ತುಂಬ ಇಷ್ಟ, ಅವ್ರ ಕಾರ್ಯವೈಖರಿ ಎಲ್ಲರನ್ನೂ ಇನ್ಸ್ಪೈರ್ ಮಾಡುತ್ತೆ ಎಂದು ಹೇಳಿ, ನನಗಂತೂ ಅವರು ತುಂಬಾ ಇಷ್ಟ, ಅವ್ರ ಜೊತೆಲೇ ಇರೋ ಆಸೆ ಎಂದು ತನ್ನಲ್ಲೇ ಹೇಳಿಕೊಂಡಿದ್ದಳು. ಅಮ್ಮ ಏನೋ ಕೇಳಲಾ? ಕೇಳಿದಳು ಪ್ರಾರ್ಥನಾ. ಹಾಂ ಹೇಳು. ಪ್ರಸಾದ್ ಸರ್ ಜೀವನದಲ್ಲಿ ಏನಾಗಿತ್ತು ಮೊದಲು? ಸವಿತಾಗೆ ಆಶ್ಚರ್ಯವಾಗಿತ್ತು. ಒಮ್ಮೆ ಅವಳನ್ನೇ ನೋಡಿದರು. ಕ್ಷಮಿಸಿ, ನಾನು ಜಾಸ್ತಿ ಮಾತಾಡಿದೆ ಅನಿಸುತ್ತೆ ಎಂದಳು ಪ್ರಾರ್ಥನಾ. ಒಂದು ಕ್ಷಣ ಬಿಟ್ಟು ಸವಿತಾ ಮಾತನ್ನು ಮುಂದುವರೆಸಿದರು. ಎಲ್ಲರ ಜೀವನದಲ್ಲೂ ಒಂದೊಂದು ಕೆಟ್ಟ ಘಟನೆ ನಡೆದಿರುತ್ತೆ ಅಲ್ವಾ? ಹಾಗೆ ನಮ್ಮ ಪ್ರಸಾದು ಜೀವನದಲ್ಲೂ ಒಂದು ಕಹಿ ಘಟನೆ ನಡೆದಿತ್ತು. ಆದರೆ ಅದೆಲ್ಲ ಮುಗಿದು ಹೋದ ಅಧ್ಯಾಯ. ಈಗ ಅವನು ಹೊಸ ಜೀವನ ಶುರು ಮಾಡಿದ್ದಾನೆ. ಇತ್ತೀಚೆಗಂತೂ ತುಂಬಾ ಖುಷಿ ಖುಷಿಯಿಂದ ಚೈತನ್ಯದಿಂದ ಇರ್ತಾನೆ. ನನ್ನ ಆಸೆ ಏನಂದರೆ ಅವನನ್ನು ಅರ್ಥ ಮಾಡ್ಕೊಳ್ಳುವಂಥ ಒಂದು ಸಂಗಾತಿ ಸಿಕ್ಕಿ ಮದುವೆ ಆಗಿ ಅವನ ಜೀವನ ಸುಖಮಯ ಆದರೆ ಆಯಿತು. ದಿನಾ ದೇವರಲ್ಲಿ ಅದನ್ನೇ ಬೇಡ್ತೀನಿ ಎಂದರು ಸವಿತಾ. ಪ್ರಾರ್ಥನಾ ಏನೋ ಯೋಚಿಸುತ್ತಾ ನಿಂತಿದ್ದಳು. ಸವಿತಾಳೆ ಮಾತನ್ನು ಮುಂದುವರೆಸಿ, ಯಾಕೆ ನೀನು ಇದೆಲ್ಲ ಕೇಳ್ತಾ ಇದೀಯಾ, ನಿಂಗೇನಾದರೂ ಎಂದು ಸುಮ್ಮನಾದರು. ಅವರು ಏನನ್ನು ಹೇಳಲು ಹೊರಟರು ಎಂದು ಪ್ರಾರ್ಥನಾಗೆ ಗೊತ್ತಾಗಿಲ್ಲ. ಆದರೆ ಏನಿಲ್ಲ, ಹೀಗೆ ಒಂದಿನ ನಾನು ಅವರತ್ರ ಮಾತಾಡ್ತಾ ಇರುವಾಗ ಏನೋ ಪ್ರೀತಿ ವಿಷಯ ಬಂತು. ಅವರು ಸ್ವಲ್ಪ ಡಲ್ಲಾಗಿದ್ದು ನೋಡಿದೆ, ಮತ್ತೆ ಪ್ರೀತಿ ಪ್ರೇಮದ ಮೇಲೆ ನಂಬಿಕೆನೇ ಇಲ್ಲ ಅಂತೆಲ್ಲ ಹೇಳಿದರು. ಅದಕ್ಕೆ ಕೇಳಿದೆ ಅಷ್ಟೆ, ಮತ್ತೇನಿಲ್ಲ, ಅದು ಬಿಡಿ ಎಂದಳು ಪ್ರಾರ್ಥನಾ.
ಹೇಳಿದ್ನಲ್ವಾ, ಅದೆಲ್ಲ ಮುಗ್ದು ಹೋದ ಅಧ್ಯಾಯ. ಹಳೇದನ್ನ ಕೆದಕಿ ಏನೂ ಪ್ರಯೋಜನ ಇಲ್ಲ. ಆದರೆ ನಮ್ಮ ಪ್ರಸಾದು ಚಿನ್ನದಂಥ ಹುಡುಗ. ನನ್ನ ಮಗ ಅಂತ ಹೇಳ್ತಾ ಇಲ್ಲ, ಇದುವರೆಗೂ ಯಾರಿಗೂ ಮೋಸ ಮಾಡ್ದವನಲ್ಲ. ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ದಾನೆ. ಅವರ ಅಪ್ಪ ತೀರ್ಕೊಂಡಾಗ ನಂಗಂತೂ ಜೀವನನೇ ಮುಗ್ದು ಹೋಯ್ತು ಅಂತ ಅನಿಸಿತ್ತು. ಪ್ರಸಾದ್ ಕೂಡ ಆಗಷ್ಟೇ ಕಾಲೇಜ್ ಮುಗಿಸಿ ಕೆಲಸ ಹುಡುಕ್ತಿದ್ದ. ಆದರೆ ಧೈರ್ಯದಿಂದ ಅಪ್ಪನ ಈ ಬಿಸ್ನೆಸ್ಸನ್ನು ಇಷ್ಟೊಂದು ಎತ್ತರಕ್ಕೆ ತಂದಿದ್ದಾನೆ. ತನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗಿಟ್ಟು ಈ ಕಂಪ್ನಿಗೋಸ್ಕರ ದುಡ್ದಿದ್ದಾನೆ. ದೇವ್ರವನಿಗೆ ಒಳ್ಳೇದು ಮಾಡ್ತಾನೆ ಅನ್ನೋ ನಂಬಿಕೆ ಅಷ್ಟೆ ಎಂದರು ಸವಿತಾ. ನಂತರ ಸವಿತಾ ಪ್ರಸಾದ್ನ ಇಲ್ಲಿಯವರೆಗಿನ ಜೀವನದ ಒಂದಿಷ್ಟು ಘಟನೆಗಳನ್ನು ಹೇಳಿದರು. ಅಪ್ಪ ತೀರಿ ಹೋದ ನಂತರ ಅವನ ಪರಿಸ್ಥಿತಿ ಹೇಗಿತ್ತು, ಮನೆಯ ಪರಿಸ್ಥಿತಿ ಹೇಗಿತ್ತು, ತನ್ನನ್ನು ಅವನು ಹೇಗೆ ನೋಡಿಕೊಂಡ ಎನ್ನುವುದರ ಬಗ್ಗೆಯೂ ಹೇಳಿದರು. ಸರಿಯಮ್ಮ, ನಾನು ಹೀಗೆ ಮಾತಿಗೆ ಕೇಳಿದೆ ಅಷ್ಟೆ. ಪ್ರಸಾದ್ ಸರ್ ಎಲ್ಲಿಗೆ ಹೋದರು ಅಂತ ನೋಡ್ತೀನಿ ಎಂದು ಅಡುಗೆ ಮನೆಯಿಂದ ಪ್ರಾರ್ಥನಾ ಹೊರಬಂದಳು. ಸ್ವಲ್ಪ ಹೊತ್ತಿನ ನಂತರ ಪ್ರಸಾದ್ ಮತ್ತು ಪ್ರಾರ್ಥನಾ ಮಾತನಾಡುತ್ತಾ ಕುಳಿತಿದ್ದರು. ಪ್ರಾರ್ಥನಾ ಸ್ವಲ್ಪ ಕಡಿಮೆಯೇ ಮಾತನಾಡುತ್ತಿದ್ದಳು. ಕೇಳಿದ್ದಕ್ಕೆ ಚುಟುಕು ಉತ್ತರ ಅಷ್ಟೆ. ಪ್ರಾರ್ಥನಾಳಿಗೆ ಸವಿತಾ ಹತ್ತಿರ ಮಾತನಾಡಿ ಬಂದ ನಂತರ ಪ್ರಸಾದ್ ಜೀವನದ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಇನ್ನೂ ಹೆಚ್ಚಾಗಿತ್ತು. ಅದನ್ನು ಸವಿತಾರ ಬಳಿ ಕೇಳಲು ಮನಸ್ಸು ಬರಲಿಲ್ಲ. ಯಾಕೆಂದರೆ ಅವರ ಮಾತಿನಲ್ಲಿಯೇ ಗೊತ್ತಾಗುತ್ತಿತ್ತು ಅವರು ಮತ್ತು ಹಳೆಯದನ್ನು ನೆನಪಿಸಿಕೊಳ್ಳಲು ಇಷ್ಟಪಡುವುದಿಲ್ಲ ಎಂದು. ಪ್ರಸಾದ್ ಹತ್ತಿರವೂ ನೇರವಾಗಿ ಕೇಳಲು ಸಾಧ್ಯವಿರಲಿಲ್ಲ. ಆದರೆ ಪ್ರಾರ್ಥನಾಗೆ ಒಂದಂತೂ ಮನವರಿಕೆಯಾಗಿತ್ತು. ಪ್ರಸಾದ್ಗೆ ಏನೋ ಮೋಸ ಆಗಿದೆ. ಅವರು ತುಂಬ ಒಳ್ಳೆಯವರು, ತುಂಬ ಕಷ್ಟಗಳನ್ನು ಕಂಡು ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಪರಿಶ್ರಮದಿಂದ ಈ ಕಂಪನಿಯನ್ನು ಕಟ್ಟಿದ್ದಾರೆ. ಅಮ್ಮನ ಮೇಲೆ ಅಪಾರ ಪ್ರೀತಿ ಇದೆ, ಹಾಗೇ ನನ್ನ ಮೇಲೂ ಪ್ರೀತಿಯಾಗಿದೆ. ಅಲ್ಲಿಗೆ ಅವಳ ಯೋಚನೆ ಮುಗಿದಿತ್ತು. ಅಷ್ಟರಲ್ಲಿ ಪ್ರಸಾದ್ ಪ್ರಾರ್ಥನಾಳ ಕೈಗೆ ಒಂದು ಮುತ್ತಿನ ಹಾರ ತಂದುಕೊಟ್ಟಿದ್ದ. ಅವಳು ಆಶ್ಚರ್ಯದಿಂದ ಎವೆ ಇಕ್ಕದೆ ಅದನ್ನೇ ನೋಡಿದಳು. ಇದೇನು ಎಂಬ ಪ್ರಶ್ನೆ ಮೂಡಿ ಅವನನ್ನು ಪ್ರಶ್ನಾರ್ಥಕವಾಗಿ ನೋಡಿದ್ದಳು. ನಿನ್ನೆ ನೀನು ಯಾಕೆ ಡಲ್ಲಾಗಿದ್ದೀರಾ ಅಂತ ಕೇಳಿದೆಯಲ್ಲ, ನನ್ನ ಜೀವನದಲ್ಲೂ ಎಲ್ಲರ ಜೀವನದಂತೆ ಒಂದು ಕಥೆ ಇದೆ. ನನಗೆ ಹೀಗಾಗತ್ತೆ ಅಂತ ಯಾವತ್ತೂ ನಾನು ಅಂದ್ಕೊಂಡಿರಲಿಲ್ಲ ಎಂದು ಅವನು ತನ್ನ ನೆನಪಿನಾಳದ ಬುತ್ತಿಯನ್ನು ಬಿಚ್ಚಿಡಲಾರಂಭಿಸಿದ. ಮುಂದುವರೆಯುವುದು.
ಈ ವಿಡಿಯೋ ಇಷ್ಟ ಆಗಿದ್ರೆ Like ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು Subscribe ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.